ಕರ್ನಾಟಕದಲ್ಲಿ ಯಾರು ಮಾಡದೇ ಇರ್ತಕ್ಕಂಥ ಒಂದು ಮಹಾಯಾಗ ಧೂಮಾವತಿ ಮಹಾಯಾಗ. ತುಂಬಾ ದೊಡ್ಡ ಮಹಾಯಾಗ. ಈ ಮಂತ್ರಗಳೆಲ್ಲ ತುಂಬಾ ಗೌಪ್ಯವಾಗಿದೆ, ಅದು ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಇದು ಸಿದ್ಧಪುರುಷರ ಒಂದು ತತ್ವ. ಈ ಓಲೆಗರಿಲಿ ಬರ್ದಿರೋ ಮಂತ್ರ ಬಂದ್ಬಿಟ್ಟು ತುಂಬಾ ದೊಡ್ಡ ಮಂತ್ರ. ಇದು ಯಾರು ಬ್ರಾಹ್ಮಣರು ಮಾಡ್ತಕ್ಕಂಥ ಒಂದು ಯಾಗ ಅಲ್ಲ, ಸಿದ್ಧಪುರುಷರ ಒಂದು ಅಘೋರ ಮಹಾವಿದ್ಯೆಯಿಂದ ಬಂದಿರುವಂತ ಒಂದು ಯಾಗ. ಈ ಮದ್ವೆ ಆಗದೆ ಇರೋರ್ಗೆ ಕಾಲ ಸರ್ಪ ಮಹಾಯಾಗ ಒಂದ್ ಮಾಡ್ತಾ ಇದ್ದೀವಿ. ಪ್ರತಿ ಮನೆಯಲ್ಲೂ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಶ್ರೀ ಧನ್ವಂತ್ರಿ ಮಹಾಯಾಗ ಮಾಡ್ತಾ ಇದ್ದೀವಿ. ಮತ್ತೆ ಧನಾಕರ್ಷಣೆಗೋಸ್ಕರ ಲಕ್ಷ್ಮಿ ಆಕರ್ಷಣಾ ಮಂತ್ರದ ಒಂದು ಮಹಾಯಾಗ.
ಮಂಜುನಾಥ ಅನ್ನು ಇಷ್ಟು ಮಟ್ಟಿಗೆ ಮಾಡ್ಯವ್ರೆ ಅಂದ್ರೆ ತುಂಬಾ ಸ- ಸಂತೋಷ ಸ್ವಾಮಿ.
ನನ್ನ ಹೆಸರು ಬೇಡ ಸ್ವಾಮಿ.
ಇಲ್ಲ ಸ್ವಾಮಿ, ಮಾ- ಮಾಡಿದ್ದಾರೆ. ಯಾಕಂತೀಯ, ನಾವು ಇಷ್ಟು ಮಟ್ಟಿಗೆ ನಾವು ಚಿಕ್ಕದಾಗಿ ಇದು ಮಾಡಿದ್ರೆ ಅವ್ರು ಡೆವಲಪ್ಮೆಂಟ್ ಮಾಡಿ ಇಷ್ಟು ಮಟ್ಟಿಗೆ ಎಲ್ಲ ಲೆವೆಲ್ ತಗೊಂಬಂದಿದ್ದಾರೆ ಅಂದ್ರೆ ಅದು ಸ- ತುಂಬಾ ಸಂತೋಷ ಸ್ವಾಮಿ.
ಬಂದಿದ ತಕ್ಷಣ ನಮ್ಗೆ ಪಾಸಿಟಿವ್ ವೈಬ್ ಅನ್ಸ್ತು. ಆ, ದೃಷ್ಟಿಯಲ್ಲಿ ದೃಷ್ಟಿ ತೆಗಿತಾರೆ, ಮತ್ತೆ ನಾವೇನಾದ್ರೂ ಅನ್ಕೊಂಡ್ ಬರ್ದು ಮರಕ್ಕೆ ಹಾಕೋದು ಇಲ್ಲ ಕಾಯಿ ಕಟ್ಟೋದಾಗ್ಲಿ ಏನೇ ಒಂದು ನಾವ್ ಅನ್ಕೊಂಡ್ ಮಾಡಿದ್ರೆ ನೆರವೇರುತ್ತೆ ಅಂತ ಹೇಳಿದ್ದಾರೆ. ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದೀರಿ. ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ರೀಲ್ಸ್ ನೋಡ್ತಾ ಇದ್ರಿ, ಈ ದೇವಸ್ಥಾನ ಬಗ್ಗೆ ದೃಷ್ಟಿ ತೆಗಿಬೋದು, ಇಲ್ಲ ನಾವೇನೇ ಅನ್ಕೊಂಡ್ರು ನಡೆಯುತ್ತೆ ಅಂತ ಹೇಳಿದ್ರು. ಫಸ್ಟ್ ಟೈಮ್ ನಾವ್ ಇಲ್ಲಿಗೆ ಬಂದಿದ್ದೀರಿ, ನಮ್ಗೆ ಪಾಸಿಟಿವ್ ವೈಬ್ ಇದೆ. ಹ್ಮ್ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ನಮ್ಗೂ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆಯಿಂದ ನಾವ್ ಇಲ್ಲಿಗೆ ಬಂದಿದ್ದೀರಿ. ಬಂದಿದ ತಕ್ಷಣ ನಮ್ಗೆ ಪಾಸಿಟಿವ್ ವೈಬ್ ಅನ್ಸ್ತು. ಆ, ದೃಷ್ಟಿಯಲ್ಲಿ ದೃಷ್ಟಿ ತೆಗಿತಾರೆ, ಮತ್ತೆ ನಾವೇನಾದ್ರೂ ಅನ್ಕೊಂಡ್ ಬರ್ದು ಮರಕ್ಕೆ ಹಾಕೋದು ಇಲ್ಲ ಕಾಯಿ ಕಟ್ಟೋದಾಗ್ಲಿ ಏನೇ ಒಂದು ನಾವ್ ಅನ್ಕೊಂಡ್ ಮಾಡಿದ್ರೆ ನೆರವೇರುತ್ತೆ ಅಂತ ಹೇಳಿದ್ದಾರೆ. ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದೀರಿ. ಹಾ, ನಂಬಿಕೆ ಇದೆ. ನಂಬಿಕೆ ನೋಡಿ ತುಂಬಾ ದಿವಸ ಬರ್ಬೇಕು ಅಂತ ಅನ್ಕೊಂಡ್ರಿ, ದೇವ್ರು ನಮ್ಗೆ ಇವಾಗ ಇದ್ ಮಾಡಿದ್ರು, ನಾವ್ ಬಂದಿದ್ದೀರಿ. ಎಲ್ಲಾರ್ಗು ಒಳ್ಳೇದಾಗ್ಲಿ.
ಸರ್ ನಮಸ್ಕಾರ ಸರ್. ಪಕ್ಕದಲ್ಲಿ ಮಾಸ್ನಂಗಡಿಯಲ್ಲಿ ಪಂಚಾಯತಿ ಅಂತ ಸರ್, ಅಲ್ಲೇ ಅಧ್ಯಕ್ಷರಾಗಿದ್ದೀರಿ ನಾವು. ಅಧ್ಯಕ್ಷ ಆಗಿ ಇವಾಗ ಶ್ರೀಮಾತ ದೇವಸ್ಥಾನ ಇಷ್ಟು ಡೆವಲಪ್ಮೆಂಟ್ ಆಗ್ಯವ್ರೆ ಅಂದ್ರೆ ನಮ್ಮ ಮಂಜುನಾಥ್ ಸರ್ಕ ಮಂತ ನಮ್ಮ ಮಂಜುನಾಥ್ ಪ್ರೆಸಿಡೆಂಟ್ ಅವ್ರಿಗೆ, ನಮ್ಮ ಸನ್ಮಾತನ ದೇವಸ್ಥಾನ ಅವ್ರಿಗೆ, ಎಲ್ಲ ಈ ಕಮಿಟಿ ಎಲ್ಲ ಸೇರಿರೋರ್ಗೆ, ನಮ್ಮ ಪ್ರಕಾಶ ಇದು ರಾಮಕೃಷ್ಣ ರೆಡ್ಡಿ ಅವ್ರಿಗೆ ಎಲ್ಲ ತುಂಬಾ ಅಭಿಮಾನ ನಂದನ. ಯಾಕಂದ್ರೆ ಇವಾಗ ನಾವು ಒಂದೇ ಒಂದು ಪಾಯಿಂಟ್ ಏನಂದ್ರೆ, ಇಷ್ಟು ಡೆವಲಪ್ಮೆಂಟ್ ಮಾಡಿ ಇಷ್ಟು ಇದಾಗಿದ್ದಾಗ ನಾವು ಚಿಕ್ಕದಾಗ ಒಂದು ಇದ್ ಮಾಡಿದ್ರಿ, ನಾವ್ ಇಲ್ಲಿ ಚಿಕ್ಕ ದೇವಸ್ಥಾನ ಮಾಡಿದ್ರಿ, ಒಂದು ಕರೆಂಟು ಸ್ಥಾನ ಇದ್ ಮಾಡಿತ್ತು, ಕರೆಂಟ್ ಬಿಡ್ಸ್ಕೊಟ್ರಿ, ಡೆವಲಪ್ಮೆಂಟ್ ಮಾಡಿದ್ರಿ. ಅವಾಗೆಲ್ಲ ಈ ಚಿಕ್ಕ ಇದನ್ನ ಇಷ್ಟು ಡೆವಲಪ್ಮೆಂಟ್ ಮಾಡಿದ್ರಿ ಅಂದ್ರೆ ಸರ್ ತುಂಬಾ ಸಂತೋಷ. ಯಾಕಂದ್ರೆ ಈ ಏರಿಯಾನಲ್ಲಿ ಇಷ್ಟು ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ಇಷ್ಟು ಯುವಕರು, ದೊಡ್ಡವರು, ಚಿಕ್ಕವರು, ಭಗವಂತ ಎಲ್ಲಾರು ಇದ್ ಬಂದು ಎಲ್ಲ ಇದ್ ಮಾಡಿರೋದಕ್ಕ ತುಂಬಾ ಅಭಿನಂದನ. ಆ ಶ್ರೀಮಾತನ ದೇವರು ನಮ್ಗೆ ಇಷ್ಟು ಮಟ್ಟಿಗೂ ಇದು ಕೊಟ್ಟು ಇರೋದಕ್ಕ ಸುಮ್ಮ ತುಂಬಾ ಸಂತೋಷ. ಏನನ್ನ ಇದ್ದಿದ್ರೆ ಕ್ಷಮಾಪಣೆ ಮಾಡ್ಕೊಂಡು ಇದ್ ಮಾಡ್ತಾರೆ ಸರ್, ಅಷ್ಟೇ ಸರ್. ಸರ್ ತುಂಬಾ ಈ ಏರಿಯಾನಾಗ ಡೆವಲಪ್ಮೆಂಟ್ ಮಾಡಿದ್ರೆ ಇದು ತುಂಬಾ ಸಂತೋಷ ಸರ್. ಯಾಕಂದ್ರೆ ಇಷ್ಟು ಚಿಕ್ಕ ಗು- ಗರ್ಭಗುಡಿ ಇದ್ದಿತ್ನ ಇಷ್ಟು ಡೆವಲಪ್ಮೆಂಟ್ ಮಾಡಿ ಇಷ್ಟು ದೊಡ್ಡದು ಮಾಡಿದ್ದೀರ ಅಂದ್ರೆ ತುಂಬಾ ತ- ಸಂತೋಷ ಸರ್. ಯಾಕಂದ್ರೆ ಈ ಏರಿಯಾನಾಗೆ ಯಾವ್ದು ಇಲ್ಲ ಆ ತರ.
ಈ ಏರಿಯಾನಾಗ ಡೆವಲಪ್ಮೆಂಟ್ ಮಾಡಿ ಇಷ್ಟು ಅಭಿಮಾನ ಇದ್ ಮಾಡಿದ್ದೀರ ಅಂದ್ರೆ ತುಂಬಾ ಸ- ಸಂತೋಷ ಸರ್. ಪಂಚೇಶ್ವರ ಊರು ಕಡೆನೇ ಅಭಿಮಾನ ಇಷ್ಟು ಮಟ್ಟಿಗೂ ಡೆವಲಪ್ಮೆಂಟ್ ಮಾಡಿದ್ದೀರ ಅಂದ್ರೆ ಅದು ಸಂತೋಷ ಸರ್. ಯಾಕಂದ್ರೆ ದೇವಸ್ಥಾನ ಈ ಲೆವೆಲ್ ತಗೊಂಬಂದ್ರಿ ಅಂದ್ರೆ ಇವಾಗ ಚಿಕ್ಕ ಲೆವೆಲ್ ಇದ್ದೀರಿ, ಎರಡನೇ ಲೆವೆಲ್ ಇಲ್ಲ, ಇಲ್ಲಿ ಮೂರನೇ ಲೆವೆಲ್ ಇಲ್ಲ, ನಾಲ್ಕು ಲೆವೆಲ್ ಬಂದ್ಬಿಡ್ತಿದ್ದು. ಇದು ಇನ್ನ ಹೋಗ್ತಾ ಹೋದ್ರೆ ಇನ್ನ ದೊಡ್ಡದು ಚೆನ್ನಾಗಿದೆ, ಡೆವಲಪ್ಮೆಂಟ್ ಆಗೈತೆ. ಆ ಶನಿಮಾತ್ಮ ಶಕ್ತಿ ಕೊಟ್ಟಿರೋದಕ್ಕೆ ನಮ್ಗಿದು. ಈ ಶನಿಮಾತ್ಮ ನಮ್ಗೊಂದು ಗರ್ಭಗುಡಿ ಇದ್ ಮಾಡಿದ್ಕೆ ಒಂದು ಗುರುವನ್ನ ನಾನು ಕಷ್ಟ ಬಿದ್ದು ಇಲ್ಲಿ ಕೆರೆ ಕೆಲಸ ಮಾಡಿಸ್ತಾ ಇದ್ರಿ. ಆ ಕೆರೆ ಕೆಲಸ ಮಾಡ್ತೀನಿ ನೋಡಿ, ಇಲ್ಲಿ ಮಲ್ಕೊಂಡ್ಬಿಡ್ತಾ ಇದ್ದೆ. ಆ ನಾರಾಯಣ್ ಶೆಟ್ಟಿ ಏನು ಮಾಡ್ತಾ ಇದ್ರ ಅಂದ್ರೆ, ಏನಪ್ಪ ಯಾವಾಗ ನೋಡ್ಲಿ ಹಿಂಗ್ ಮಲ್ಕಂತೀಯ ನೀನ್ ಹೆಂಗೆ ಅಂತ. ಅವ್ರ ಏನ್ ಹೇಳಿದ್ರು ಅಂದ್ರೆ, ನೀನ್ ನೋಡು, ನಾನು ಈಗ ಒಳ್ಳೇದ ಕೆಟ್ಟದ ಹೇಳ್ತೀನಿ, ಒಂದು ಗುರು ತಗ ಹೋಗ್ಬರೋಣ ಬನ್ನಿ ಅಂದ್ರು. ಸ್ವಾಮಿ ನನ್ನ ಹತ್ರ ಹತ್ತು ರೂಪಾಯಿ ಕೂಡ ಇಲ್ಲ ನನ್ನ ಹತ್ರ, ನೀ ಏನ್ ಮಾಡೋದು ಅಂದೆ. ಸರಿ ಆಯ್ತು, ನಾನು ಕರ್ಕೊಂಡು ಹೋಗಿ ಇದ್ ಮಾಡಿದ್ರು. ಅಂದ್ರೆ ಈ ಸ್ಥಾನ ಇದ್ ಮಾಡಿದ್ಕೆ ಒಂದು ಗುರು ಇಟ್ಕೊಟ್ಟ ಇದಾರೆ. ಇದನ್ನೀಗ ನಾನು ಎಷ್ಟೋ ಡೆವಲಪ್ಮೆಂಟ್ ಆಗಿದ್ದೀನಿ. ಭಗವಂತ ಎಲ್ಲ ಚೆನ್ನಾಗ್ ಮಡ್ಗಿ ಈ ಶ್ರೀಮಾತ್ಮ ದೇವರು ನಮ್ಮನ್ನೆಲ್ಲ ಇದು ಸಂತೋಷ ಮಡಗಿದ್ದಾರೆ ಸ್ವಾಮಿ. ಮಂಜುನಾಥ ಅನ್ನು ಇಷ್ಟು ಮಟ್ಟಿಗೆ ಮಾಡ್ಯವ್ರೆ ಅಂದ್ರೆ ತುಂಬಾ ಸ- ಸಂತೋಷ ಸ್ವಾಮಿ.
ನನ್ನ ಹೆಸರು ಬೇಡ ಸ್ವಾಮಿ.
ಇಲ್ಲ ಸ್ವಾಮಿ, ಮಾ- ಮಾಡಿದ್ದಾರೆ. ಯಾಕಂತೀಯ, ನಾವು ಇಷ್ಟು ಮಟ್ಟಿಗೆ ನಾವು ಚಿಕ್ಕದಾಗಿ ಇದು ಮಾಡಿದ್ರೆ ಅವ್ರು ಡೆವಲಪ್ಮೆಂಟ್ ಮಾಡಿ ಇಷ್ಟು ಮಟ್ಟಿಗೆ ಎಲ್ಲ ಲೆವೆಲ್ ತಗೊಂಬಂದಿದ್ದಾರೆ ಅಂದ್ರೆ ಅದು ಸ- ತುಂಬಾ ಸಂತೋಷ ಸ್ವಾಮಿ.